ರುಚಿ ರುಚಿಯಾದ ಡ್ರೈ ಫ್ರೂಟ್ಸ್ ಸ್ಮೆಲ್ ತಗೊಂಡ್ರೆ ಸಾಕು ಅಮಲೇರುವಂತೆ ಮಾಡುವ ನಾನಾ ಬಗೆಯ ಆಲ್ಕೋಹಾಲ್ಗಳು. ಉಡುಪಿಯಲ್ಲಿ ತಿಂಗಳ ಮೊದಲೇ ಕ್ರಿಸ್ಮಸ್ ತಯಾರಿ ಜೋರಾಗಿದೆ. ಪಾಶ್ಚಾತ್ಯರಲ್ಲೂ ನಮ್ಮಲ್ಲಿರುವಂತೆ ಕೆಲ ಅಪರೂಪದ ಸಂಪ್ರದಾಯಗಳಿವೆ. ಕೃಷಿ ಸಂಸ್ಕೃತಿಯೊಂದಿಗೆ ಬೆರೆತಿರುವ ಒಂದು ಆಚರಣೆ ಇಂಟರೆಸ್ಟಿಂಗ್ ಆಗಿದೆ. ಅದೇನು ಅಂತ ಕೇಳಿದ್ರಾ? ಫ್ರೂಟ್ ಮಿಕ್ಸಿಂಗ್ ಎಂಬ ರುಚಿಕಟ್ಟಾದ ಪ್ರಕ್ರಿಯೆ ಹೇಗಿರುತ್ತೆ ಗೊತ್ತಾ? ಇವರೆಲ್ಲ ಏನು ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಹೀಗೆ ರಾಶಿ ರಾಶಿ ಡ್ರೈ ಫ್ರೂಟ್ಸ್ ಗುಡ್ಡೆ ಹಾಕಿ, ಅದರ ಮೇಲೆ ಲೀಟರ್ ಗಟ್ಟಲೆ ಆಲ್ಕೋಹಾಲ್ ಸುರಿದು ಕೇಕ್ ಮಿಕ್ಸಿಂಗ್ ಮಾಡಲಾಗುತ್ತದೆ. ಇದೊಂದು ಪಾಶ್ಚಾತ್ಯ ಆಚರಣೆ. ಕ್ರಿಸ್ಮಸ್ ಹಬ್ಬಕ್ಕೆ ಚಪ್ಪರಿಸಲು ಬೇಕಾದ ಕೇಕ್ ತಯಾರಿಗೆ ತಿಂಗಳ ಮೊದಲೇ ಈ ರೀತಿ ತಯಾರಿ ಮಾಡ್ತಾರೆ. ಉಡುಪಿಯ ರಂಜಿತಾ ಪ್ಯಾಲೇಸ್ ಹೋಟೆಲಿನಲ್ಲಿ ಶನಿವಾರ ಹೀಗೆ ಒಣಹಣ್ಣು ಹುಳಿ ಮಾಡುವ ಕಾಯಕಕ್ಕೆ ಚಾಲನೆ ನೀಡಲಾಯಿತು.
On a stir of Sunday before Advent to celebrate the festive season. And of course, this especially this tradition, the cake mixing tradition, especially celebrated along with the families and friends. Okay, they come together and with the rich ingredients like dry fruits, nuts, and all these spices, they mix together with the different varieties of spirit, okay, to make the plum cakes and fruit cakes. And once that mixture, entire mixture is ready with alcohol, everything, and they'll pass it in the container and it's kept for a few weeks because it gets matured. Once you get the mature, then it develops a beautiful flavors. Okay, so this ceremony, what happened gradually is went across the world, and now they celebrate at homes as well, and especially we celebrate hotels like this, and most of the five-star hotels, every five-star hotel, this celebration is there. Now the four-star hotel as well and the three-star hotels also started celebrating this beautiful ceremony. See, welcome the spirit of Christmas.
Udupi ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ವಂದನೀಯ ಡೆನಿಸ್ ಡೆಸಾ, ಉಡುಪಿ ತನಿಷ್ಕ್ ಜುವೆಲರಿಯ ಮ್ಯಾಕ್ಸಿಮ್ ಸಲ್ಡಾನಾ, ಕಿಶು ಎಂಟರ್ ಪ್ರೈಸಸ್ ಪ್ರವರ್ತಕ ಕಿಶೋರ್ ಗೊನ್ಸಾಲ್ವಿಸ್ ಜೊತೆಯಾಗಿ ಕೇಕ್ ಮಿಕ್ಸಿಂಗ್ ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ವೇಳೆ ಹೋಟೆಲಿನ ವ್ಯವಸ್ಥಾಪಕ ನಿರ್ದೇಶಕ ವಾಸುದೇವ ನಾಯಕ್, ವ್ಯವಸ್ಥಾಪಕ ಮನೋಜ್ ಪೂಜಾರಿ, ಎಫ್ಬಿ ವ್ಯವಸ್ಥಾಪಕ ಪ್ರಮೋದ್ ಪೂಜಾರಿ, ಎಕ್ಸಿಕ್ಯೂಟಿವ್ ಶೆಫ್ ಶ್ರೀನಿವಾಸ್, ಹಟ್ ಚಿಕ್ಸ್ ಸಂಸ್ಥೆಯ ಡಾಲ್ಫಿ ಮಸ್ಕರೇನ್ಹಸ್ ಉಪಸ್ಥಿತರಿದ್ದರು.
ರಂಜಿತಾ ಪ್ಯಾಲೇಸ್ ಹೋಟೆಲ್ನಲ್ಲಿ ಇದ್ದೇನೆ. ಇಲ್ಲಿ ಒಂದು ಕಾರ್ಯಕ್ರಮಕ್ಕಾಗಿ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮದ ಹೆಸರೇನೆಂದರೆ ಕೇಕ್ ಮಿಕ್ಸಿಂಗ್. ಕ್ರಿಸ್ಮಸ್ ಹಬ್ಬ ಬರುವ ಮೊದಲು ಇದೊಂದು ಹಿಸ್ಟಾರಿಕಲಿ, ಚಾರಿತ್ರಿಕವಾಗಿ ಈ ಕೇಕ್ ಮಿಕ್ಸಿಂಗ್ ಅಂತ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾನು ಮೊದಲ ಬಾರಿ ಇಲ್ಲಿ ಬರುವುದು, ಒಂದು ಹೊಸ ಅನುಭವ. ಎಲ್ಲ ಸಿಬ್ಬಂದಿಗಳ ಜೊತೆಗೆ ಈ ಕೇಕ್ ಮಿಕ್ಸಿಂಗ್ ಅನ್ನೋ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇವೆ. ಕ್ರಿಸ್ಮಸ್ ಹಬ್ಬ ಬಂದಿದೆ, ಹರುಷ ಜಗಕ್ಕೆ ತಂದಿದೆ, ಸುಗುಣ ಶಾಂತಿ ಬೀರಿದೆ. ಕ್ರಿಸ್ಮಸ್ ಹಬ್ಬ ಅಂದರೆ ಎಲ್ರಿಗೂ ಸಂತೋಷ. ಈ ಕ್ರಿಸ್ಮಸ್ ಹಬ್ಬದ ಸಂತೋಷವನ್ನು ಕೇಕ್ ಹಂಚುವ ಮೂಲಕ ನಾವು ಸಂಭ್ರಮಿಸ್ತೇವೆ, ಆಚರಣೆ ಮಾಡ್ತೇವೆ. ಇಲ್ಲಿ ಕೇಕ್ ಮಿಕ್ಸಿಂಗ್ ಅಂತಾರೆ. ಇಲ್ಲಿ ಸಾಧಾರಣ there are so many ingredients, ಒಂದು 10-15 ಇಂಗ್ರೀಡಿಯೆಂಟ್ ಇವೆ ಅಲ್ಲಿ. ಅದರ ಜೊತೆಗೆ ಆಲ್ಕೋಹಾಲನ್ನು ಮಿಕ್ಸ್ ಮಾಡಿ ಎಲ್ಲ ಜೊತೆಗೂಡಿ ಕೊನೆಗೆ ಒಂದು ಕೇಕ್ ನಮಗೆ ನಮ್ಮ ಕೈ ಸೇರುತ್ತೆ, ನಮ್ಮ ಬಾಯಿ ಸೇರುತ್ತೆ. ಅದೇ ರೀತಿಯಲ್ಲಿ ನಾವು ಈ ಭಾರತ ದೇಶದ ಪ್ರಜೆಗಳು, ನಾವೆಲ್ಲರೂ ವಿವಿಧ ಧರ್ಮ, ಜಾತಿ, ಮತ, ಭಾಷೆ, ಸಂಸ್ಕೃತಿಯವರು ಜೊತೆ ಸೇರಿ ಎಲ್ಲರೂ ಒಂದಾದಾಗ ಒಂದು ಭಾರತ ಸ್ಥಾಪಿತವಾಗುತ್ತದೆ. ಅದೇ ನಮ್ಮ ಆಶಯ. ಈ ಹಬ್ಬದ ಆಶಯ ಕೂಡ ಅಷ್ಟೇ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಮಸ್ತೆ.
ಡ್ರಾಯರ್ಸ್ಗೆ rum, whisky, black wine, red wine, ಬಗೆ ಬಗೆಯ ಜ್ಯೂಸ್ಗಳನ್ನು ಸುರಿಯಲಾಯಿತು. ಕಲಸಿಟ್ಟು ಹದ ಮಾಡಲಾದ ಮಿಶ್ರಣವನ್ನು ಮುಚ್ಚಿ ಪೆಟ್ಟಿಗೆಯೊಳಗೆ ಇರಿಸಲಾಯಿತು. ತಿಂಗಳ ಬಳಿಕ ಈ ಹುಳಿಯಾದ ಮಿಕ್ಸ್ ಬಳಸಿ ರುಚಿರುಚಿಯಾದ ಕೇಕ್ ತಯಾರಿಸಲಾಗುತ್ತೆ. ಸಾಮಾನ್ಯವಾಗಿ ಪಾಶ್ಚಾತ್ಯ ದೇಶಗಳಲ್ಲಿ ತೆನೆ ಕಟಾವಿನ ಸೀಸನ್ ಕಳೆದ ನಂತರ ಈ ಅಪರೂಪದ ಸಂಪ್ರದಾಯ ಪಾಲಿಸಲಾಗುತ್ತೆ. ಕ್ರಿಸ್ಮಸ್ ಹಬ್ಬಕ್ಕೆ ಬೇಕಾದ ಕೇಕಿಗೆ ತಯಾರಿ ನಡೆಸೋದು ಈ ಆಚರಣೆಯ ಉದ್ದೇಶ.
ನಮಸ್ತೆ. ಇಂದು ನಮ್ಮ ರಂಜಿತಾ ಪ್ಯಾಲೇಸ್ ಹೋಟೆಲ್ ಆ್ಯಂಡ್ ಕನ್ವೆನ್ಷನ್ ಸೆಂಟ್ರಲ್ಲಿ ಕೇಕ್ ಮಿಕ್ಸಿಂಗ್ ಸೆರೆಮನಿಯನ್ನು ಆಯೋಜಿಸಲಾಗಿದೆ. ಈ ಕೇಕ್ ಮಿಕ್ಸಿಂಗ್ ಯುರೋಪಲ್ಲಿ ಸ್ಟಾರ್ಟ್ ಆದದ್ದು. ಎಲ್ಲ ರೀತಿಯ ಹಾರ್ವೆಸ್ಟ್ ಸೀಸನಲ್ಲಿ ಇದು ಸ್ಟಾರ್ಟ್ ಆದದ್ದು. ಇದು ಈಗ ಕೂಡ ಹೋಟೆಲ್ಗಳಲ್ಲಿ ನಡೆದು ಬರುತ್ತಿದೆ. ಇದು ಒಂದು good will, gratitude, thanksgiving ಇದು ಸಂಕೇತವಾಗಿದೆ. ಕ್ರಿಸ್ಮಸ್ ಹೇಗೆ ನಮಗೆ ಸಂತೋಷ ತರ್ತದೆ, ಹಾಗೆಯೇ ಈ ಕೇಕ್ ಮಿಕ್ಸಿಂಗಲ್ಲಿ ಎಲ್ಲರೂ ಜೊತೆಗೂಡಿ ಟೀಮ್ ವರ್ಕ್ ಹಾಗೂ ನಮ್ಮ ಕೃತಜ್ಞತಾ ಭಾವತೆಯಿಂದ ನಾವು ಈ ಒಂದು ಸಂಪ್ರದಾಯವನ್ನು ಮುಂದುವರಿಸ್ತಾ ಬಂದಿದ್ದೇವೆ.
ಬ್ರಿಟಿಷರ ಕಾಲದಿಂದಲೂ ಈ ಸಂಪ್ರದಾಯ ನಡೆದುಕೊಂಡು ಬರುತ್ತಿದೆ. ವೈನ್ ಮತ್ತು ರಮ್ ಬೆರೆಸಿದ ಈ ಮಿಶ್ರಣದಿಂದ ಕೇಕ್ ಸಿದ್ಧವಾಗುತ್ತೆ. ಇದರಿಂದ ತಯಾರಾದ ಕೇಕ್ನಲ್ಲಿ ಏನೋ ಒಂದು ಕಿಕ್ ಇರುತ್ತೆ. ಉಡುಪಿಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಪ್ರತಿ ಹಬ್ಬಕ್ಕೂ ಅದರದೇ ಆದ ಸಂಪ್ರದಾಯವಿದೆ, ಹಿನ್ನೆಲೆಯಿದೆ, ಆಚರಿಸುವ ರೀತಿಯಲ್ಲಿ ವೈವಿಧ್ಯತೆ ಇದೆ. ವಿವಿಧತೆಯಲ್ಲಿ ಏಕತೆ ಹೊಂದಿರುವ ದೇಶದಲ್ಲಿ ಹಬ್ಬದ ಸಡಗರ ಇನ್ನಷ್ಟು ಹೆಚ್ಚಲಿ ಎಂಬುದೇ ನಮ್ಮ ಹಾರೈಕೆ.